ನೋಡಿ, ಚೀನಾ ಎಷ್ಟೇ ದೇಶ ಬೆಳೆದಿರ್ಬೋದು, ಬಟ್ ಆದರೆ ಇನ್ನೂ ನ್ಯೂಸ್ ಪೇಪರ್ ಓದ್ತಾರೆ. How much how much? No no money. Oh, thank you. ನಮ್ಮ ಆಕ್ಟೋಪಸ್ ಕಾರ್ಡ್ ಏನಿದೆಯೋ ಅದನ್ನು ಮತ್ತೆ ಯೂಸ್ ಮಾಡಬೇಕು. ಇನ್ನು ಎಂಬತ್ತೆಂಟಿದೆ. ಈ ಅಷ್ಟು ವ್ಯವಸ್ಥಿತವಾದ ಬಸ್ ಸ್ಟ್ಯಾಂಡ್ಗಳು, ಬಸ್ಸುಗಳು, ನಿಮಗೆ ಟ್ರ್ಯಾಮು, ಎಲ್ಲ ಫೆಸಿಲಿಟಿನೂ ಅದ್ಭುತವಾಗಿ ಸಿಗುತ್ತೆ. ಇವ್ರುಗಳೆಲ್ಲ ಇವ್ರ ದೇಶದ ಬೆಳವಣಿಗೆ ಮೇಲೆ ಯೋಚನೆ ಮಾಡ್ತಾ ಇದ್ದಾರೆ, ಹೆಂಗೆ ಕೆಲಸ ಮಾಡಬೇಕು ಅನ್ನೋದು ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ನಮ್ಮೂರಲ್ಲಿ ಜಾತಿ, ಮತ, ಧರ್ಮ ಅಂತ ಅಂದ್ಕೊಂಡು ಅದರಲ್ಲಿ ರಾಜಕೀಯ ಮಾಡಿಕೊಂಡು ನಮ್ಗಳನ್ನೆಲ್ಲ ಗುಗ್ಗು ಮಾಡ್ತಾ ಇದ್ದಾರೆ. ಗುರುಗಳು ಮತ್ತು ಪೊಲೀಸ್ ಆಫೀಸರು ಎಲ್ಲರೂ ಕೂಡ ಇಲ್ಲಿ ನಮಗೆ ಕಾಣಕ್ಕೆ ಸಿಗ್ತಾರೆ. ಅದ್ಭುತವಾದ ಒಂದು ದೊಡ್ಡದಾದ ಸಿಖ್ ದೇವಸ್ಥಾನನ ಕಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಖುಷಿಯಾದಂಥ ವಿಚಾರ. ಆ್ಯಸ್ ಎ ಇಂಡಿಯನ್ ಆಗಿ ಇಲ್ಲಿಗೆ ಬಂದಾಗ ಓಕೆ, ನನ್ನ ಒಂದು ಪ್ರಾಂತ್ಯದ ಒಂದು ದೇವರನ್ನ ನಾನಿಲ್ಲಿ ಕೈ ಮುಕ್ಕೊಂಡು ಹೋಗ್ತಾ ಇದ್ದೀನಲ್ಲ ಅನ್ನೋ ಒಂದು ಖುಷಿ ಅಂತೂ ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ನಮಸ್ಕಾರ ಕೆ ಕೆ ಎಫ್, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಎಕ್ಸಾಕ್ಟಾಗಿ ನನ್ನ ಪ್ಲಾನ್ ಏನು ಅಂತಂದರೆ, ಸೊ HONKONG ಬಂದು ಟೂರಿಸ್ಟ್ ಅಟ್ರಾಕ್ಷನ್ಸ್ಗಳನ್ನ ತಿರುಗಾಡಿದ್ದೆ, ಓಡಾಡಿದ್ದೆ ಎಲ್ಲ ರೈಟ್. ಇಲ್ಲೂ ಕೂಡ ಅನ್ನಪ್ರಸಾದ ಮಾಡ್ತಕ್ಕಂಥ ಒಂದು ಗುರುದ್ವಾರ ಇಲ್ಲಿದೆ. ಸೊ ಆ ಗುರುದ್ವಾರಕ್ಕೆ ಹೋಗಿ ಅದಾದಮೇಲೆ ಮುಂದಿನ ಪ್ಲಾನ್ನ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡಿ, ಬೆಳಗ್ಗೆ ಟೈಮು ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಚುಂಕಿಂಗ್ ಮ್ಯಾನ್ಷನ್ ಯಾವ ಥರ ಇದೆ ಅಂತ ನಿಮಗೆ ಕಾಣಿಸೋಕ್ಕೆ ಸಿಗುತ್ತೆ. ಓಕೆ, ಸೊ ಈಗ ಆ್ಯಕ್ಚುಲಿ ನಾನಿವಾಗ ಒಂದಷ್ಟು ಕರೆನ್ಸಿನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಬಿದ್ದಿದೆ. So King Shing money exchange, money exchange for hundred dollars sir, seven seven six. Wait one minute. Okay, so ಇವಾಗ ಒಂದು ಫಿಫ್ಟಿ ಡಾಲರ್ಗೆ HONKONG ಡಾಲರ್ನ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫಿಫ್ಟಿ ಡಾಲರ್ ಯಾ ನೋಡಿ, ಈಗ ಹೇಳ್ತಾರೆ ಫಿಫ್ಟಿಗೆ ಎಷ್ಟು ಅಂತ. Seven point five. Oh, for fifty how much I will get? Fifty into seven point five, three seven five. Okay, wait a minute, I will come back. So ಇಲ್ಲಿ ಇಷ್ಟು ಹೇಳ್ತಾ ಇದ್ದಾರೆ, ಬೇರೆ ಕಡೆ ವಿಚಾರಿಸೋಣ. Currency exchange, yeah, how much get for fifty dollar?
For this, the rate is seven point six.
This much of commission.
This is the rate for small bills.
Oh, for how much rate will increase?
You get this much Hong Kong dollar.
Three eighty. If I take for one hundred dollars? One hundred one hundred dollars.
This bill.
ಹಾಂ, Seven point seven six. Okay, give. Okay, so ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದೆ, ಅಟ್ಲೀಸ್ಟ್ ಇಲ್ಲೊಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಮುನ್ನೂರ ಎಂಬತ್ತು, ಅಲ್ಲಿ ಮುನ್ನೂರ ಎಪ್ಪತ್ತೈದು ಇತ್ತು. ಸೊ ಮುನ್ನೂರ ಎಂಬತ್ತು ಹಾಂಗ್ಕಾಂಗ್ ಡಾಲರ್ನ ನನಗೆ ಇವಾಗ ಕೊಡ್ತಾರೆ. ಸೊ ಇದನ್ನು ಇವಾಗ ಕರೆಕ್ಟಾಗಿ ಲೆಕ್ಕ ಹಾಕೋಣ ಇರಿ. ಹತ್ತು ಮುನ್ನೂರ ಎಂಬತ್ತಲ್ವಾ, ನೂರು, ಇನ್ನೂರು, ಮುನ್ನೂರು, ಮುನ್ನೂರೈವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು. Thank you. So currency ಬಂದಾಯಿತು. ಈಗ ಏನಾಯಿತು ಅಂತಂದರೆ ಮ್ಯಾಪ್ ಹಾಕೊಂಡು ಸೀದಾ ನಮ್ಮ ಲೊಕೇಶನ್ಗೆ ನಾವು ಹೋಗೋದಾಗಿರುತ್ತೆ. ನೋಡಿ, ಈ ಚುಂಕಿಂಗ್ ಮ್ಯಾನ್ಷನ್ಗೆ ಬಂತು ಅಂತಂದರೆ ಎಲ್ಲ ಕರೆನ್ಸಿ ಎಕ್ಸ್ಚೇಂಜ್ಗಳು ಇಲ್ಲಿ ಸಿಗುತ್ತೆ. ಆ್ಯಂಡ್ ನಿಮಗೆ ಹಾಂಗ್ಕಾಂಗಲ್ಲಿ ಇಲ್ಲಿ ಕೊಡೋಂಥ ರೇಟ್ ಇದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ನೀವು ಏರ್ಪೋರ್ಟಲ್ಲೆಲ್ಲ ಹಾಕೋಯ್ತು ಅಂತಂದರೆ ಡಬಲ್ ಡಬಲ್ ಆಗಿ ಕಮಿಷನ್ ಚಾರ್ಜಸ್ಸು ಅವೆಲ್ಲ ಇರುತ್ತೆ. ಸೊ ಅಲ್ಲೊಂದು ನೂರು ಹಾಂಗ್ಕಾಂಗ್ ಡಾಲರ್ಗೆ ತೊಗೊಂಬಂದ್ಬಿಡಿ, ಅದಾದಮೇಲೆ ಬಂದು ಇಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಂತು ಅಂತಂದರೆ ಬೆಸ್ಟು. ನೋಡಿ, ಈಗ ಇಲ್ಲೊಂದು ಎಕ್ಸ್ಚೇಂಜ್ ಅಂಗಡಿನಲ್ಲಿ ಕ್ಲೀನಾಗಿ ಹೇಳಿದ್ದಾರೆ ಎಷ್ಟೆಷ್ಟಕ್ಕೆ ಎಷ್ಟು ಸಿಗುತ್ತೆ ಅಂತ. ನೋಡಿ, ಒಂದು ಯು ಎಸ್ ಡಿ ಡಾಲರ್ಗೆ ಐವತ್ತು ಅಥವಾ ನೂರು ತಗೊಂಡ್ರೆ, ಅಂದರೆ ಐವತ್ತು ತಗೊಂಡ್ರೆ ಸೆವೆನ್ ಪಾಯಿಂಟ್ ಸೆವೆನ್ ಸಿಕ್ಸು, ನೂರು ತಗೊಂಡ್ರೆ ಸೆವೆನ್ ಪಾಯಿಂಟ್ ಸೆವೆನ್ ಏಯ್ಟು. ಅಂದರೆ ಒಂದು ಯು ಎಸ್ ಡಿ ಕೊಡ್ತು ಅಂತಂದರೆ ನಿಮಗೆ ಏಳು ಹಾಂಗ್ಕಾಂಗ್ ಡಾಲರ್ ಕೊಡ್ತಾರೆ. ಸೊ ಆ ಥರ ಪ್ರತಿ ದೇಶಕ್ಕೂ ಬರೆದಿದ್ದಾರೆ. ನಾನೇನಾದ್ರು ಇಂಡಿಯನ್ ರುಪಿ ತೊಗೊಂಬಂತು ಅಂತಂದರೆ ನೋಡಿ ಇಲ್ಲಿ ಎಷ್ಟಕ್ಕೆ zero point zero eight seven ಫೈವ್ಗೆ zero point zero eight nine ಇವರು ಕೊಡ್ತಾ ಇದ್ದಾರೆ. ಸೊ ಈ ಥರ ಇಲ್ಲಿ ಕರೆನ್ಸಿ ಎಕ್ಸ್ಚೇಂಜ್ ರೇಟ್ಗಳು ನಮಗೆ ಸಿಗೋಕ್ಕೆ ಕಾಣಿಸುತ್ತೆ. ಸೊ ಈಗ ಸೀದಾ ನಾವು ಡೈರೆಕ್ಟಾಗಿ ಗುರುದ್ವಾರ್ ಬೈ ಗುರುದ್ವಾರ್ ಟೆಂಪಲ್ ದಾನೆ ಕೆ ಲಿಯೆ हाँ वानचाई बस नंबर बस किधर मिलेगा इधर?
वानचाई चाहिए, वानचाई। आप एक काम करो ना,
हाँ
आप यहाँ से एम टी आर में चल जाओ, वानचाई उतर जाओ, हाँ वानचाई उतर के वहाँ से चले जाओ।
ठीक है ठीक है, वानचाई वहाँ से मिलेगा ना, ठीक है, धन्यवाद भैया. ಎಸ್, ಸೊ ಹಿಂಗೆ ಈ ಚಂಕಿಂಗ್ ಮ್ಯಾನ್ಷನಲ್ಲಿ ನಿಮಗೆ ಎಲ್ಲ ಕಡೆ ಇಂಡಿಯನ್ಸ್ ಸಿಗ್ತಾರೆ. ಸೊ ಅದೊಂದು ಅಡ್ವಾಂಟೇಜು. ಬನ್ನಿ ಹೋಗ್ಬಿಡೋಣ. Yes, we can go. ಇವತ್ತೇನೋ ಒಂದು ಸ್ವಲ್ಪ ಮಳೆ ವೆದರ್ ಇದೆ ಆ್ಯಂಡ್ ನೋಡೋಣ, ನಾನಂತೂ ಎಕ್ಸೈಟೆಡ್ ಆಗಿದ್ದೀನಿ. ಹೆಂಗೆ ಅಂತಂದರೆ ಓಡಾಡೋದು ಒಂಥರ ಈಸಿ ಆಗ್ಬಿಟ್ಟೈತೆ, ಅಂತ ಏನೋ ಒಂಥರ ನಮ್ಮೂರು ಅನ್ನೋ ಲೆವೆಲ್ಗೆ. ನೋಡ್ರಿ ನೋಡ್ರಿ, ಅದೇ ಚುಂಕಿಂಗ್ ಮನುಷ್ಯನು ಆಯಿತಾ. ಈ ಬಿಲ್ಡಿಂಗ್ಗಳು ನೋಡ್ತು ಅಂತಂದರೆ ಕಳ್ಳದೋಗ್ಬಿಡ್ತೀರಾ. ಆ್ಯಂಡ್ ಎ ಸಿಗಳಂತೂ ಕಂಪಲ್ಸರಿ. ಆದ್ರೆ ಒಂದೇ ಪ್ರಾಬ್ಲಮ್ ಏನು ಅಂತಂದರೆ ಆ ಎ ಸಿದು ನೀರೆಲ್ಲ ಇಲ್ಲಿ ಕೆಳಗಡೆನೇ ಬೀಳುತ್ತೆ, ಅದೊಂದು ಪ್ರಾಬ್ಲಮ್ಮು. ಬಟ್ ಈಗ ಮಾಡ್ತಾ ಇರ್ತಕ್ಕಂಥ ಬಿಲ್ಡಿಂಗ್ಗಳಲ್ಲೆಲ್ಲ ಅದಿಲ್ಲ. ಸೊ ಹಿಂದೆ ಇಟ್ಕೊಂಡಿದ್ದಾರೆ. ಆ ಬಿಲ್ಡಿಂಗಲ್ಲಿ ನಾನು ಟೆಂತ್ ಫ್ಲೋರಲ್ಲಿ ಮತ್ತು ಸಿಕ್ಸ್ ಫ್ಲೋರಲ್ಲಿ ಎರಡೂ ಕಡೆ ಇದ್ದೀನಿ. ನೋಡಿ, ಇಲ್ಲಿ ಏನೋ ಅಟ್ರಾಕ್ಷನ್ಸು ಅವೆಲ್ಲನೂ ಇಟ್ಟಿದ್ದಾರೆ, ನೋಡೋಕೆ ಸಖತ್ತಾಗಿ ಕಾಣಿಸ್ತಾ ಇದೆ. ಮಕ್ಳುಗಳು ನೋಡಿ ಆರಾಮಾಗಿ ಪೀಸಾಗಿ ಎಂಜಾಯ್ ಮಾಡ್ತಾರೆ. ಆ್ಯಂಡ್ ನಾನು ನೋಡ್ದಂಗೆ ಜನ ಇಲ್ಲಿ ಸಿಕ್ಕಾಪಟ್ಟೆ ಮೊಬೈಲ್ ಬಳಸ್ತಾರೆ. ಸೊ ಇಲ್ಲಿ ಎಲ್ಲಿ near by M T R station ಇದೆ ಅಂತ ನೋಡಬೇಕು. ಇಲ್ಲಿ ಯಾವುದೋ ನೋಡ್ರಿ ಒಂದು ಮೊಬೈಲ್ ಶಾಪು, ಲೈಕ್ ಯಾವ ಥರ ಅಂತಂದರೆ ಫ್ಯಾನ್ ಟೌನ್ ಅಂತ ನೋಡಿ, ಸಣ್ಣದಾಗಿ ಇಲ್ಲೇ ಒಂದು ಮೊಬೈಲ್ ಅಂತಂದರೆ ಮೂವಿಂಗ್ ಆಗಂಥ ಬಟ್ಟೆ ಶಾಪ್ ಅಂತ ಕಾಣಿಸುತ್ತೆ. ಕಂಟೈನರಲ್ಲಿ ಒಳಗಡೆ ನೋಡಿ ಎಷ್ಟು ಸಖತ್ತಾಗಿ ಇಟ್ಟಿದ್ದಾರೆ ಅಲ್ಲ, ಸೊ ಸಖತ್ತಾಗಿದೆ. ಆ್ಯಂಡ್ ನಾನು ಈ ಕಡೆಗೆ ಬಂದಿರಲಿಲ್ಲ, ನಿನ್ನೆ ಬಂದು ಸುಸ್ತಾಗಿತ್ತಲ್ಲ, ಸೊ ಅದಕ್ಕೆ ರೆಸ್ಟ್ ಮಾಡಿ ಅದಾದಮೇಲೆ ಒನ್ ಅವರ್ ಅಷ್ಟೇ ನಾನು ಸುತ್ತಾಡಿದ್ದು. ಬಟ್ ಆ್ಯಕ್ಚುಲಾಗಿ ನಾನು ಓಡಾಡ್ತಾ ಇರೋದು ದುಡ್ಡಂತೂ ಇತ್ತು ಅಂತಂದರೆ ಆರಾಮಾಗಿ ಎಂಜಾಯ್ ಮಾಡಿಬಿಡ್ಬೋದು ಇಲ್ಲಿ, ಏನೋ ಒಂಥರ ಚೆನ್ನಾಗಿದೆ. ಸೊ ನಾನಿವಾಗ ನಿಯರ್ ಎಮ್ ಟಿ ಆರ್ ಸ್ಟೇಷನ್ನ ಹುಡುಕ್ಬಿಟ್ಟು ಮತ್ತೆ ಬರ್ತೀನಿ ರೀ. ಇನ್ನೂ ಒಂದು ಏನು ಅಂತಂದರೆ ಜನ ನೋಡಿ ಆ ಟ್ರಾಫಿಕ್ ರೂಲ್ಸ್ಗಳನ್ನ ಎಷ್ಟು ಸಖತ್ತಾಗಿ ಫಾಲೋ ಮಾಡ್ತಾರೆ ಅಂತ. ಈವನ್ ನಡ್ಕೊಂಡು ಹೋಗೋಂಥ ಪಾದಚಾರಿಗಳು ಅಷ್ಟೇ, ಎದ್ವಾ ತದ್ವಾ ಹೆಂಗೋ ಹೋದೆ ಮಾಡಿದೆ ಆ ಥರ ಎಲ್ಲ ಇಲ್ಲ. ಆ ಸಿಗ್ನಲ್ ಬೀಳೋವರೆಗೂ ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ಮಾಡಿನೇ ಹೋಗ್ತಾರೆ. ಅಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿಯ ಸಿಸ್ಟಮ್ಮು. ನೋಡಿ ಬಿಡ್ತು, ಇವಾಗ ಎಲ್ಲರೂ ಹೊರಡ್ತಾ ಇದ್ದಾರೆ. ಓಕೆ, ಓ ಇದು ಯಾಕೆ ಹಿಂಗೆ ನಿಲ್ ಹಿಂಗೆ ಎಲ್ಲರೂ ಒಂದೇ ಸಲ ನುಗ್ತಾ ಇದ್ದಾರೆ ಅಂತಂದರೆ, ಇದು ನೋಡಿ ಫುಲ್ ಎಲ್ಲೋ ಹೊಡೆದಿದ್ದಾರೆ. ಸೊ ಇಲ್ಲೆಲ್ಲರೂ ಕೂಡ ಓಡಾಡ್ಬೋದು. ಸಿಗ್ನಲ್ ಬಿದ್ದ ತಕ್ಷಣ ನಮ್ಗೆ ಯಾವ ಡೈರೆಕ್ಷನ್ಗೆ ಬೇಕೋ ಆ ಡೈರೆಕ್ಷನ್ಗೆ ನಾವು ಹೋಗ್ಬೋದಾಗಿರುತ್ತೆ. ನೋಡಿ, ಚೀನಾ ಎಷ್ಟೇ ದೇಶ ಬೆಳೆದಿರ್ಬೋದು, ಬಟ್ ಆದರೆ ಇನ್ನೂ ನ್ಯೂಸ್ ಪೇಪರ್ ಓದ್ತಾರೆ. How much how much? No no money. Oh, thank you. What is this actually? Newspaper? It's a newspaper. Thank you. But why no money? Why no money? No money. ವಾ, thank you. ಶಶೆ. S, ನೋಡಿ ನಾನು ದುಡ್ಡಿರ್ಬೋದು ಅಂತ ಅಂದ್ಕೊಂಡು ಹೋಗಿ ಕೇಳಿದೆ, ಬಟ್ ಸ್ಟಿಲ್ ತಗೊಳ್ಳೋಣ, ಯಾಕೆಂತಂದರೆ ಎಷ್ಟೆಷ್ಟೋ ದುಡ್ಡನ್ನು ಎಲ್ಲೆಲ್ಲೋ ವೇಸ್ಟ್ ಮಾಡ್ತೀವಿ. ಬಟ್ ಏನೋ ಒಂದು ಒಂದು ಅಂದರೆ ಇನ್ನೂ ಹಳೇದನ್ನು ಹಂಗೆ ಕಾಪಾಡ್ಕೋಬೇಕು ಅಂತನೋ ಅಥವಾ ಏನೋ ನನಗೆ ಇದ್ರದ್ದು ಅರ್ಥ ಆಗಲಿಲ್ಲ. ಬಟ್ ನಾನು ನ್ಯೂಸ್ ಪೇಪರ್ ನೋಡಿದ ತಕ್ಷಣ ತಗೋಬೇಕು ಅಂತ ಅನ್ನಿಸ್ತು. ಹೋಗಿ ಕೇಳಿದ್ರೆ ನೋ ಮನಿ ಅಂತ ಹೇಳಿದ್ರು. ಸಿ, ನನಗೂ ಗೊತ್ತಿಲ್ಲ ಏನು ಅಂತ, ಬಟ್ ಸ್ಟಿಲ್ ತೊಗೊಂಡಿದ್ದೀನಿ. ಆ್ಯಂಡ್ ಇವಾಗ ಮತ್ತೆ ಮತ್ತೆ ಇಲ್ಲೇ ಬರ್ತಾ ಇದ್ದೀನಿ, ನನಗೆ ರೂಟ್ ಕನ್ಫ್ಯೂಸ್ ಆಗ್ತಾ ಇದೆ. ಆ್ಯಕ್ಚುಲಿ ಫಸ್ಟ್ ಟೈಮ್ ಹಾಂಗ್ಕಾಂಗಿಗೆ ಬಂದು ಅಟ್ಲೀಸ್ಟ್ ಇಷ್ಟನ್ನು ಮಾಡ್ತಾ ಇದ್ದೀನಲ್ಲ, ಅದೇ ನನಗೆ ಖುಷಿ ಆಗ್ತಾ ಇರೋದು. ಪರವಾಗಿಲ್ಲ ಗುರು, ಈ ಲೆವೆಲ್ಗೆ ಓಡಾಡ್ತಿದೆಯಲ್ಲ ಕಿತ್ತಡಿ ಅಂತ. ಒಂದು ಸಲ ಏನಾಗುತ್ತೆ, ನಾನು ಆ ಬೈಕಲ್ಲಿ ಬಂದೆ ನೋಡಿ, ಆವಾಗಲೇ ನನಗೆ ವಿದೇಶಗಳು ಒಂದು ಸ್ವಲ್ಪ ಆರಾಮಾಗಿ ಆಗಿದೆ. ಅಂದರೆ ಟೆಕ್ನಿಕ್ ಗೊತ್ತು, ಸೊ ನಾವು ಹೆಂಗೆ ಬರಬೇಕು ಅಥವಾ ಹೆಂಗೆ ಹೋಗ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಈಗ ನೋಡಿ, ಅಲ್ಲಿಂದ ಬಂದರೆ ಚುಂಕಿಂಗ್ ಮ್ಯಾನ್ಷನ್ ಪಕ್ಕದಲ್ಲೇ ನೋಡಿ ಶಿಮ್ಶಾಶುಯಿ ಸ್ಟೇಷನ್ ಇದೆ, ದೂರನೂ ಏನಿಲ್ಲ. ಆಮೇಲೆ ಸುಮಾರು ಜನ ನಿಮಗೆ ಅಥವಾ ನೀವು ಬೇರೆ ಬೇರೆ ವೀಡಿಯೋಸ್ಗಳು ನೋಡಿದ್ರೆ ಚುಂಕಿಂಗ್ ಮ್ಯಾನ್ಷನ್ ಹಂಗೆ ಹಿಂಗೆ ಅಂತ ಹೆದರಿಸ್ಬೋದು, ಬಟ್ ಹಾಗೆಲ್ಲ ಏನಿಲ್ಲ, ಆರಾಮಾಗಿ ಬರ್ಬೋದು, ಹೆದರ್ಕೊಂಬೇಡಿ, ಪೀಸ್ಫುಲ್ಲಾಗಿ ಉಳಿದೋಗಿ. ನಿಮಗೆ ಬಜೆಟಲ್ಲಿ ಶಿಮ್ಶಾಂಶುಯಲ್ಲಿ ಉಳ್ಕೊಂಡ್ರೆ, ಅಂದರೆ ಚುಂಕಿಂಗ್ ಮ್ಯಾನ್ಷನಲ್ಲಿ ಉಳ್ಕೊಂಡ್ರೆ ಕಡಿಮೆ ದುಡ್ಡಾಗುತ್ತೆ. ಸೊ ಈಗ ನಾನು ಹೋಗ್ಬೇಕಾಗಿರೋ ಸ್ಟೇಷನ್ ಬಂದು ಅಡ್ಮಿರಾಲಿಟಿ ಅನ್ನೋ ಒಂದು ಸ್ಟೇಷನ್ ಹತ್ರಕ್ಕೆ ಹೋಗೋಣ ಬನ್ನಿ. ಇನ್ನೂ ಒಂದೇನು ಅಂತಂದರೆ, ನೀವು ಇಲ್ಲಿಗೆ ಅಂದರೆ HONKONG ಬಂತು ಅಂತಂದರೆ ನಿಮಗೆ ಗೂಗಲ್ ಮ್ಯಾಪ್ ವರ್ಕ್ ಆಗೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ನೀವು ಮಾಮೂಲಿ ನಮ್ಮ ಊರಲ್ಲಿದ್ದಾಗ ಹೆಂಗೆ ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಕ್ಲಿಕ್ ಮಾಡಿದ ತಕ್ಷಣ ಯಾವ್ಯಾವ ಬಸ್ ಎಷ್ಟೊತ್ತಿಗೆ ಬರುತ್ತೆ ಅಂತ ಒಂದು ಬಸ್ ಸ್ಟ್ಯಾಂಡಲ್ಲಿ ನಿಂತಾಗ ಹೇಳುತ್ತಲ್ಲ, ಆ ಥರನೇ ಇಲ್ಲಿರೋ ಗೂಗಲ್ ಮ್ಯಾಪನ್ನು ಕೂಡ ನಿಮಗೆ ಕ್ಲೀನಾಗಿ ಹೇಳುತ್ತೆ. ಸೊ ಈಗ ನಾನು ಹಾಕೊಂಡಿರೋ ಸ್ಟೇಷನ್ಗೆ ನೋಡಿ ಶಿಮ್ ಶಿನ್ ವಾನ್ ಲೈನ್ ಇದರಲ್ಲಿ ಹೋಗಿ ಅಂತ ಹೇಳ್ತಾ ಇದೆ. ಸೊ ಈಗ ನೋಡಿ, ಎರಡು ದ್ವಾರಗಳು ನಮಗೋಸ್ಕರ ಓಪನ್ ಆಗಿದೆಯಾ. ಈಗ ಇಲ್ಲಿ ಏನು ಮಾಡಬೇಕು, ನಮ್ಮ ಆಕ್ಟೋಪಸ್ ಕಾರ್ಡ್ ಏನಿದೆಯೋ ಅದನ್ನು ಮತ್ತೆ ಯೂಸ್ ಮಾಡಬೇಕು. ಇನ್ನು ಎಂಬತ್ತೆಂಟಿದೆ, ಈವನ್ ಬ್ಯಾಲೆನ್ಸು ಕೂಡ ನಿಮಗೆ ಶೋ ಆಗುತ್ತೆ. ಸೊ ಹಂಗಾಗಿ ಟೆನ್ಷನ್ ಇಲ್ಲ. ಇನ್ ಕೇಸ್ ಏನಾದರೂ ನಿಮಗೆ ಇದ್ರದ್ದು ದುಡ್ಡು ಖಾಲಿ ಆಗೋಯ್ತು ಅಂತಂದರೆ ಇಲ್ಲೇ ಕಸ್ಟಮರ್ ಸರ್ವಿಸ್ ಅಂತ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಈ ಕಸ್ಟಮರ್ ಸರ್ವಿಸನ್ನ ಜಾಗದಲ್ಲಿ ಹೋಗ್ಬಿಟ್ಟು ನೀವು ಡಾಲರು ಅಥವಾ ಇಲ್ಲಿ ದುಡ್ಡನ್ನು ಕೊಡ್ತು ಅಂತಂದರೆ ಅವ್ರು ನಮಗೆ ಲೋಡ್ ಮಾಡಿ ಕೊಡ್ತಾರೆ ಇದಕ್ಕೆ ಕ್ಯಾಶ್ನ. ಬಟ್ ಸ್ಟಾರ್ಟಿಂಗಲ್ಲಿ ಹೆವಿ ತಟೋ ತಲೆ ಕೆಟ್ಟೋಗುತ್ತೆ, ಹೆಂಗಪ್ಪ ಹೋಗೋದು ಅಂತ. ಆಮೇಲೆ ಹೋಗ್ತಾ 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 ಅಭ್ಯಾಸ ಆಗುತ್ತೆ. ಈಗ ಇದು ನೋಡಿ ಇಲ್ಲೇ ಬರೆದ್ಬಿಟ್ಟಿದ್ದಾನೆ, ಈ ಕಡೆಗೆ ಹೋಗ್ತಾ ಇದೆ. ಸೊ ಅಡ್ಮಿರಾಲಿಟಿ ನೋಡಿ, ಅದೇ ನಾನು ಹೋಗ್ಬೇಕಾಗಿರೋ ಸ್ಟೇಷನ್ನು. ಈಗ ಆ್ಯಕ್ಚುಲಿ ಈಗ ಹೋಗ್ಬೇಕಾಗಿತ್ತು, ಬಟ್ ರಶ್ ಇದೆಯಲ್ಲ, ಅಷ್ಟು ಎಮ್ ಟಿ ಆರ್ಗೆ ಹೋದ್ರೆ ಆಯ್ತು. ಆಮೇಲೆ ಇಲ್ಲಿ ಮೆಟ್ರೋ ನೀವು ಅಬ್ಸರ್ವ್ ಮಾಡಿ ಎಷ್ಟು ಸಖತ್ತಾಗಿದೆ ಅಂತ ನೋಡಿ. ಇಲ್ಲಿ ಯಾರು ಸೆಕ್ಯೂರಿಟಿಗಳು ನಿಂತ್ಕೊಂಡು ನಮ್ಮನ್ನ ಹಂಗೋಗಿ ಹಿಂಗೋಗಿ ಅಂತ ಹೇಳ್ತಾ ಇಲ್ಲ. ಆ್ಯಂಡ್ ಟ್ರೈನ್ ಹತ್ರಕ್ಕೆ ಯಾರು ಬೀಳಕ್ಕೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಅಂತಂದರೆ ಫುಲ್ಲು ಗ್ಲಾಸ್ ಹಾಕ್ಬಿಟ್ಟಿದ್ದಾರೆ. ಈವನ್ ಬೆಂಗಳೂರಲ್ಲೂ ಕೂಡ ಕ್ರಿಟಿಕಲ್ ಏರಿಯಾಗಳಲ್ಲಿ ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ನನಗನ್ಸೋ ಪ್ರಕಾರ ಕ್ರಿಟಿಕಲ್ ಏರಿಯಾಗಳಲ್ಲ, ಯಾವುದೇ ಏರಿಯಾಗಳಲ್ಲಾದರೂ ಇದನ್ನು ಮಾಡೋದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಮೆಟ್ರೋಗೆ ಬಂದಾಗ ಕನ್ಫ್ಯೂಸ್ ಆಗಬಾರ್ದು ಅಂದ್ಬಿಟ್ಟು ನೋಡಿ, ನಾವು ಇವಾಗಿರೋ ಅಂಥ ಜಾಗನ ಮಾತ್ರ ರೆಡ್ ಲೈನ್ ಮಾಡಿ ಮಿಕ್ಕಿದ್ದನ್ನೆಲ್ಲ ಕಲರಿಂಗ್ ಇಲ್ಲದೆ ಹಂಗೆ ಬಿಟ್ಟಿರೋದ್ರಿಂದ ಬಂದಿರೋರಿಗೆ ಯಾವುದೇ ರೀತಿ ಕನ್ಫ್ಯೂಸ್ ಆಗಲ್ಲ. ನೋಡಿ ಈಗ ಶಿಮ್ಶಾಮ್ ಶುಯಿಯಲ್ಲಿ ಇದ್ದೀನಿ, ಅಲ್ಲಿಂದ ಅಡ್ಮಿರಾಲಿಟಿಗೆ ಹೋಗಿ ಇಳಿಬೇಕು. ಇಳಿದ ತಕ್ಷಣ ನನ್ನ ಲೈನನ್ನು ನಾನು ಚೇಂಜ್ ಮಾಡ್ಕೊಬೇಕು. ಸೊ ಎಷ್ಟು ಚೆನ್ನಾಗಿದೆ ಟೆಕ್ನಾಲಜಿನೆಲ್ಲ, ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಬೋದು ಅನ್ನೋದನ್ನ ಇಲ್ಲಿಗೆ ಬಂದು ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಎಸ್ ನೋಡಿ, ಒಂದು ಐದು ನಿಮಿಷ ಆಗಿಲ್ಲ ಅಷ್ಟರಲ್ಲೇ ಇನ್ನೊಂದು ಟ್ರೈನ್ ಬಂತು, ಅಂದರೆ ಮೆಟ್ರೋ ಬಂತು. ಬಟ್ ಎಲ್ಲವೂ ಕೂಡ ಅಷ್ಟೇ ರಶ್ಶಲ್ಲೇ ಇದೆ. ರೀಸನ್ ಏನು ಅಂತಂದರೆ ಈಗ ಪೀಕ್ ಅವರ್ಸ್ ಇದೆ, ಹಂಗಾಗಿ ಜನ ಓಡಾಡೋರು ಡ್ಯೂಟಿಗೆ ಹೋಗೋರೆಲ್ಲ ಇದ್ದೇ ಇರ್ತಾರಲ್ಲ, ಅದಕ್ಕೋಸ್ಕರ ಬರಲಿ ರೀ, ಬಂದಮೇಲೆ ನಾವು ಹೊರಗಡೆ ಹೋಗೋಣ. Yes brother, we are enter to M T R metro.
ಎಸ್, ಈಗ ನಾವು ನೆಕ್ಸ್ಟು ಅಡ್ಮಿರಾಲಿಟಿನಲ್ಲಿ ಇಳ್ಕೊಬೇಕು. ಇಲ್ಲಿಗೆ ಬಂದಾಗಲೂ ಏನು ಟೆನ್ಷನ್ ಇಲ್ಲ ನೋಡಿ. ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದಲ್ಲ, ಸೊ ಇಲ್ಲೇ ಲೈಟೆಲ್ಲ ಹಾಕಿರ್ತಾರೆ ಅಂತ. ನೋಡಿ ಅಲ್ಲಿ ಎಲ್ಲೋ ಬಂದಿದೆಯಲ್ಲ, ಅಲ್ಲಿ ನಾನಿರೋದು ಇವಾಗ. ನೆಕ್ಸ್ಟ್ ಇಳಿಬೇಕಾಗಿರೋದು ನೆಕ್ಸ್ಟ್ ಸ್ಟೇಷನಲ್ಲಿ. ಓಕೆ, ಸೊ ಅಡ್ಮಿರಾಲಿಟಿಗೆ ಬಂದಿದ್ದೀವಿ ಇವಾಗ. ಇಲ್ಲಿಂದ ಸಿ ಫೋರ್ ಎಕ್ಸಿಟ್ನ ತೊಗೊಬೇಕು. ಈಗ ಎಕ್ಸಿಟ್ಗಳನ್ನು ಬರೆದಿರುತ್ತೆ, ಹೆಂಗೆ ಹೋಗ್ಬೇಕು ಯಾವ ಕಡೆಗೆ ಅಂತ. ನೋಡಿ ಎಕ್ಸಿಟ್ ಇದೆ ಅಲ್ವಾ, ಸೊ ಇಲ್ಲಿಂದ ನಿಧಾನಕ್ಕೆ ನೋಡಬೇಕು ಎಲ್ಲಿ ಅಂತ. ಎಲ್ಲಿ ಎಕ್ಸಿಟ್ ಇದೆಯೋ ಅಲ್ಲಿ ಎಕ್ಸಿಟಿಗೆ ಬನ್ನಿ, ಅದಾದಮೇಲೆ ನಿಮಗೆ ಬಾಗಿಲು ತೋರಿಸುತ್ತೆ ಯಾವ ಕಡೆಗೆ ಹೋಗ್ಬೇಕು ಅಂತ. ಎಸ್, ಈಗ ನೋಡಿ ಅಲ್ಲಿ ಎಕ್ಸಿಟ್ ಇದೆ. ಏನು ಮಾಡಬೇಕು, ಅಲ್ಲಿ ಹತ್ಕೊಬೇಕು. ಆಮೇಲೆ ಏನು ಮಾಡಬೇಕು, ಅಲ್ಲಿ ನಾನು ನೋಡಬೇಕಾಗಿರೋ exit C four gate. So ಹಂಗೆ sub separate sub separate gate ಇರುತ್ತೆ, ಎ ಬಿ ಸಿ ಡಿ ಅಂತ. ನೀವು ಗೂಗಲಲ್ಲೇ ಸರ್ಚ್ ಮಾಡಿದ್ರೆ ಅದು ಬಂದ್ಬಿಡುತ್ತೆ. ಅದನ್ನು ನೋಡ್ಕೊಂಡು ಎಕ್ಸಿಟ್ ಆಗಿ. And quality of the work ನೋಡಿ. ಆಮೇಲೆ ಅಡ್ವರ್ಟೈಸ್ಮೆಂಟು ಅಷ್ಟೇ, ಎಷ್ಟೊಂದು ಪ್ರಾಪರಾಗಿ ಹಾಕಿದ್ದಾರೆ. ಎಲ್ಲ ಒಂದು ಕಡೆ ಹಂಗೆ ಹಿಂಗೆ ಎಸ್ಬಿಡೋದು ಅಥವಾ ಆ ಥರ ಈ ಥರ ಅಸಹ್ಯವಾಗಿ ಮಾಡಿಬಿಡೋದು ಹಂಗಿಲ್ಲ. ಎಷ್ಟು ಕ್ಲೀನಾಗಿ ಮಾಡಬೇಕೋ ಅಷ್ಟು ಕ್ಲೀನಾಗಿ ಮಾಡಿದ್ದಾರೆ. ಸೊ ಈಗ ಸಿ ಸಿ ಎಕ್ಸಿಟು ರೈಟ್ ಇದೆ. ಸೊ ಅಂತಂದರೆ ಇಲ್ಲಿ ಎಕ್ಸಿಟ್ ಆಗ್ಬೋದು ಇವಾಗ. ಮತ್ತೆ ಏನು ಮಾಡಬೇಕು, ಆಕ್ಟೋಪಸ್ ಕಾರ್ಡ್ನ ಹಾಕಲೇಬೇಕು. ಸೊ ಹತ್ತು ಕಟ್ಟಾಗಿದೆ ಇವಾಗ. ಎ ಬಿ ಸಿ ನೋಡಿ, ಸಿನಲ್ಲಿ ಈ ಕಡೆಗೆ ಹೋಗ್ಬೇಕೀಗ. ಸೊ ಅಲ್ಲೂ ಕೊಟ್ಟಿದ್ದಾನೆ ನೋಡಿ, ಸಿ ಕರೆಕ್ಟಾಗಿ ಕೊಟ್ಟಿದ್ದಾನೆ. ಸಿ ಹೋದ್ಮೇಲೆ ಏನಾಗುತ್ತೆ ಗೊತ್ತಾ, ಅಲ್ಲಿ C one C two C three C four ಅಂತ ಸಬ್ ಸಪ್ರೇಟ್ ಇರುತ್ತೆ. ಇಲ್ಲಿ ನೋಡಿದ್ರಾ, ಈ ಸಿ ಬಂತ, ಸಿನಲ್ಲಿ ಹೋಗಬೇಕು. ಆ್ಯಕ್ಚುಲಿ ಇವತ್ತು ನಾನು ಜಸ್ಟು ಗುರುದ್ವಾರಕ್ಕೆ ಮಾತ್ರ ಹೋಗ್ತಾ ಇಲ್ಲ, ಅದಲ್ಲದೆ ಇನ್ನೊಂದಷ್ಟು ಲೊಕೇಶನ್ಸ್ ಇದೆ. ವರ್ಲ್ಡ್ಸಲ್ಲಿ ಇಡೀ ಬ ಇಡೀ ಪ್ರಪಂಚದಲ್ಲೇ ಅತಿ ಉದ್ದವಾದಂಥ ಒಂದು ಎಸ್ಕಲೇಟ್ರ್ ಇದೆ. ಈಗ ನಾವೇನು ಬರ್ತಾ ಇದೀವಲ್ಲ, ಈ ಥರದೊಂದು ಎಸ್ಕಲೇಟ್ರು ಎಂಟುನೂರು ಮೀಟ್ರ್ ಇರ್ತಕ್ಕಂಥ ಎಸ್ಕಲೇಟ್ರ್ ಇದೆ. ಅದನ್ನು ನೋಡೋಕ್ಕೆ ಅಂತಲೂ ಕೂಡ ಹೋಗ್ತಾ ಇದ್ದೀನಿ. ನೋಡಿ ಎಕ್ಸಿಟ್ಗಳು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಸಿ ಒನ್ ಸಿ ಟು, ನಾನು ಹೋಗ್ಬೇಕಾಗಿರೋದು ಸಿ ಫೋರು. ಸೊ ಇನ್ನು ಮುಂದಕ್ಕೆ ಹೋಗಬೇಕು. ಗೂಗಲ್ ಮ್ಯಾಪಲ್ಲಿ ಕೊಟ್ಟಿರೋ ಬಸ್ ನಂಬರು ಇದು ಹದಿನೈದು, ಓಕೆನಾ? ಸೊ ಮ್ಯಾಪಲ್ಲಿ ನಾನು ನೋಡಬೇಕು ನಾನು ಇಳಿಬೇಕಾಗಿರೋ ಸ್ಟೇಷನ್ನು ಇಲ್ಲಿದೆಯಾ ಏನು ಅಂತ. ಅಜ್ಜಿ ಬೇರೆ ತೊಣ ತೊಣ ಅಂತೈತೆ. ಅಜ್ಜಿ ಒಂಚೂರು, ಅಜ್ಜಿ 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 ಒಂದು ಸ್ವಲ್ಪ ಒಂದು ಸ್ವಲ್ಪ ಎಸ್. ಸೊ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿದೆಯಾ, ಇಲ್ಲಿ ಸೈಂಟ್ ಜೋಸೆಫ್ ಪ್ರೈಮರಿ ಸ್ಕೂಲ್. ನಾನು ಇಲ್ಲಿಗೆ ಹೋಗಿ ಇಳಿಬೇಕು. ಸೊ ನಾನಿರೋದೆಲ್ಲಿ ನೋಡಿ, ಇಲ್ಲಿ ಇಲ್ಲೂ ಹಾಕ್ಬಿಟ್ಟವ್ರಲ್ಲ, you are here Admiralty Admiralty station ಹತ್ರ ಇದ್ದೀರಾ ಅಂತ. ಇದ್ಯಾವುದು ಇದು ಒನ್ ಎಸ್, ಇದಲ್ಲ ನಾವು ಹೋಗ್ಬೇಕಾಗಿರೋದು. ಸೊ ಇಲ್ಲಿಂದ ಇಲ್ಲಿವರೆಗೂ ಹೋಗ್ಬೇಕು. ಸೊ ಫೇರು ಕೂಡ ಹಾಕ್ಬಿಟ್ಟಿದ್ದಾರೆ ನೋಡಿ, ಹದಿಮೂರು. ನೀವು ಇಲ್ಲಿಂದ ಇಲ್ಲಿವರೆಗೂ ಎಲ್ಲಿ ಇಳ್ಕೊಂಡ್ರು ಹದಿಮೂರು ಕಟ್ಟಾಗತ್ತೆ ಅಂತ.
ಏನು ಗುರು ಇವ್ರದೆಲ್ಲ. ಆಮೇಲೆ ಎಲ್ಲರೂ ಒಂದೊಂದು ಫ್ಯಾನ್ ಇಟ್ಕೊಂಡಿರ್ತಾರೆ. ಏನಕ್ಕೆ ಅಂತಂದರೆ ಅವ್ರಿಗೆ ಶೆಕೆನ ತಡ್ಕೊಳಕ್ಕಾಗಲ್ಲ. ಸೊ ಒಂದು ಫ್ಯಾನ್ ಯಾವಾಗಲೂ ಇರಬೇಕು, ಅದು ನಮ್ಮನ್ನು ಕೂಲಾಗಿ ಮಾಡ್ತಾ ಇರೋದಕ್ಕೆ. ಸೊ ಆ ಥರ ಈಗ ಒಂದು ಬಸ್ ಬರುತ್ತೆ, ಆ ಬಸ್ಸಲ್ಲಿ ನಾವು ಹೊತ್ಕೊಂಡು ಹೋಗೋಣ ಮೇಲೆ. ನೋಡಿ ಬರ್ತಾ ಇದೆ, ಅಜ್ಜಿ ಕೈ ಹೊಡಿತಾ ಇದೆ ಬಸ್ಗೆ, ನಿಲ್ಸು ಗುರು ಅಂತ. ಬಂತ ಹದಿನೈದು. ಸೊ ಹದಿನೈದು ಬಂತು. ಸೊ ನಾನಿವಾಗ ಹತ್ಕೊಂಡು ಕಾರ್ಡನ್ನು ಟ್ಯಾಪ್ ಮಾಡಬೇಕು. ನೋಡಿ ಎಲ್ಲ ಎಷ್ಟು ನಿಧಾನಕ್ಕೆ ವೆಯ್ಟ್ ಮಾಡಿ ಆಮೇಲೆ ಹೋಗ್ತಾರೆ. ಹ್ಞೂ ಹದಿಮೂರು, ಇನ್ನು ಅರವತ್ತೈದು ನಂದು ಬ್ಯಾಲೆನ್ಸ್ ಇದೆ. ಸೊ ಮೇಲೆ ಕೂತ್ಕೊಳ್ಳೋಣ, ಕೆಳಗೆ ಕೂತ್ಕೊಳ್ಳೋಣ? ಮೇಲೆ ನಿನ್ನೆ ನೋಡಿದ್ದೀನಿ, ಸೊ ಇವಾಗ ಕೆಳಗಡೆನೆ ಕೂರೋಣ. ನೋಡಿ ಅಜ್ಜಿ ವಯಸ್ಸಾಗ್ಬಿಟ್ಟೈತಿ. ಯಾ ಇಲ್ಲೇ ಕೂರೋಣ, ಅಬ್ಬ ಹೊಡಿತೈತೆ ನನಗೆ. ಸೆಂಟ್ರಲ್ ಕೂರೋಣ, ಅವಾಗ ನಿಮಗೆ ಕ್ಲೀನಾಗಿ ತೋರಿಸ್ದಂಗೆ ಆಗತ್ತೆ, ಕರೆಕ್ಟಾ? ನೋಡಿ ಹತ್ಗಳವ್ರಿಗೆ ಫ್ರಂಟ್ ಡೋರ್ ಮಾತ್ರ ಓಪನ್ ಆಗೋದು. ಯಾಕೆ ಅಂತಂದರೆ ಅವರಲ್ಲಿ ಸ್ಕ್ಯಾನ್ ಮಾಡಿ ಬರಬೇಕಲ್ಲ, ಅದಕ್ಕೋಸ್ಕರ. ಇಳಿಯೋವ್ರಿಗೆ ಮಾತ್ರ ಇದಿರುತ್ತೆ, ಬಟ್ ಈ ಬಟನ್ನ ಪ್ರೆಸ್ ಮಾಡಿದ್ರೆ ಮಾತ್ರ ಇದು ಓಪನ್ ಆಗೋದು. ಸೊ ಯಾರು ಮಿಸ್ ಆದರೂ ಅನ್ನೋ ಥರನೂ ಇರಬಾರ್ದು, ಕ್ಲೀನಾಗಿ ಲೆಕ್ಕನೂ ಸಿಗಬೇಕು, ಜೊತೆಗೆ ಇಲ್ಲಿ ಇಳಿಯೋರು ಆರಾಮಾಗಿ ಇಳ್ಕೊಂಡು ಹೋಗ್ಬೇಕು. ಅದನ್ನು ಸಕ್ಕದಾಗಿ ಮಾಡ್ತಾಯಿದ್ದಾರೆ. ನೋಡಿ ಅಲ್ಲಿ ಡಿಸ್ಪ್ಲೇನೂ ಆಯ್ತಾ ಇರ್ತದೆ, ನಾವು ಎಲ್ಲಿ ಇಳಿಬೇಕು ನೆಕ್ಸ್ಟು ಅಂತ. ನಾನು ಇಳಿಬೇಕಾಗಿರೋದು Saint Joseph primary school. So ಅಲ್ಲಿ ಬಂದ ತಕ್ಷಣ ನಾನು ಈ ಬೆಲ್ನ ಒತ್ತಬೇಕಷ್ಟೆ. ನೋಡಿ ಓಪನ್ ಆಯಿತು. ಸೊ ಆ ಬೆಲ್ನ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕಲಿ ಓಪನ್ ಆಗಿಬಿಡುತ್ತೆ. ಸೊ ಈಗ ಬಂದಿದ್ದೀನಿ ಸೆಂಟ್ ಜೋಸೆಫ್ ಪ್ರೈಮರಿ ಸ್ಕೂಲ್ ಹತ್ರ. ಇವಾಗ ನಾನು ಹೋಗ್ಬೇಕಾಗಿರೋ ಗುರುದ್ವಾರ ಇರೋದು ಅಲ್ಲಿ. ಸೊ ಅಲ್ಲಿಗೆ ಹೋಗ್ಬೇಕು ಅಂತಂದರೆ ನೋಡಿ ಇಲ್ಲಿ ಇಳಿದೆ, ಇಳಿದ ತಕ್ಷಣ ಫ್ಲೈಓವರ್ ಇದೆ. ಆ ಫ್ಲೈಓವರ್ನ ಯೂಸ್ ಮಾಡ್ಕೊಂಡು ಆ ಕಡೆಗೆ ಹೋಗ್ತೀನಿ. ಆ ಕಡೆಯಿಂದ ಸೀದಾ ಗುರುದ್ವಾರಕ್ಕೆ ಹೋಗಿ ಒಳ್ಳೆ ಊಟ ಮಾಡ್ತೀನಿ. ಆ್ಯಂಡ್ ಟೀ ಕೂಡ ಸಿಗುತ್ತಂತೆ, ಸಿಕ್ಕರೆ ನನ್ನ ಅದೃಷ್ಟ. ಆ್ಯಕ್ಚುಲಿ ಕರೆಕ್ಟಾಗಿ ಒಂದು ಟೀ ಕುಡಿಬೇಕು ಅಂತ ಫೀಲ್ ಆಗ್ತಾ ಇದೆ. ಸೊ ಹೋಗೋಣ. ನೋಡಿ ಇಲ್ಲಿ ಏನು ಕ್ವಾಲಿಟಿ ಗುರು ಇದು. ನೋಡಿ ಬೋಲ್ಟ್ ನೋಡ್ರಿ, ಅದರ ಬೋಲ್ಟು. ಆಮೇಲೆ ನಿಮ್ಗೆ ಎಲ್ಲೂ ಒಂದು ಕಸ, ಪ್ಲಾಸ್ಟಿಕ್ಕು ಇಂಥದ್ದು ಏನಂದ್ರೆ ಏನೂ ಕಾಣಿಸಲ್ಲ, ಅಲ್ಟಿಮೇಟಾಗಿರುತ್ತೆ ನೋಡಿ. ಇದೆಲ್ಲ ಇನ್ನೊಂದು ನೂರು ವರ್ಷ ಆದ್ರೂ ಏನು ಟೆನ್ಷನ್ ಇಲ್ಲ, ಒಂದು ಸಲ ಕಟ್ಟಿ ಇಟ್ಬಿಡ್ತಾರೆ ಅಷ್ಟೇ, ಮುಗೀತು. ಏನು ರೀ ಇವ್ರ ಡೆವಲಪ್ಮೆಂಟು ನೋಡಿ. ನಿಮಗೆ ಒಂದು ಪ್ಲಾಸ್ಟಿಕ್ ಕಸ ಸಿಗಲ್ಲ ನೋಡೋಕ್ಕೆ, ಅಷ್ಟು ವ್ಯವಸ್ಥಿತವಾದ ಬಸ್ ಸ್ಟ್ಯಾಂಡ್ಗಳು, ಬಸ್ಸುಗಳು, ನಿಮಗೆ ಟ್ರ್ಯಾಮು, ಎಲ್ಲ ಫೆಸಿಲಿಟಿನೂ ಅದ್ಭುತವಾಗಿ ಸಿಗುತ್ತೆ. ಇದನ್ನು ನೋಡ್ತಾ ಇದ್ರೆ ನನಗೇನು ಅನ್ನಿಸ್ತದೆ ಅಂತಂದರೆ, ಇವ್ರುಗಳೆಲ್ಲ ಇವ್ರ ದೇಶದ ಬೆಳವಣಿಗೆ ಮೇಲೆ ಯೋಚನೆ ಮಾಡ್ತಾ ಇದ್ದಾರೆ, ಹೆಂಗೆ ಕೆಲಸ ಮಾಡಬೇಕು ಅನ್ನೋದು ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ನಮ್ಮೂರಲ್ಲಿ ಜಾತಿ, ಮತ, ಧರ್ಮ ಅಂತ ಅಂದ್ಕೊಂಡು ಅದ್ರಲ್ಲಿ ರಾಜಕೀಯ ಮಾಡ್ಕೊಂಡು ನಮ್ಗಳನ್ನೆಲ್ಲ ಗುಗ್ಗು ಮಾಡ್ತಾ ಇದ್ದಾರೆ. ಇದಲ್ಲದೆ ನಮಗೆ ನಾವೇ ಹೆಂಗ್ ಮುಳ್ಳಾಕೊಂತೀವಿ ಅಂತಂದ್ರೆ, ಅವ್ರ ಕಟ್ಟ ಅಭಿಮಾನಿ ನಾನು, ನನ್ನ ಜೀವನನೇ ಹೋದ್ರೂ ಪರವಾಗಿಲ್ಲ, ನಾನು ಅವ್ರಿಗೋಸ್ಕರ ಹೋರಾಡ್ತೀನಿ ಅಂತ ಅನ್ಕೊಂಡು ಸುಮ್ಮನೆ ನಮ್ಮ ನಮ್ಮ ಲೈಫನ್ನ ವೇಸ್ಟ್ ಮಾಡ್ಕೊತಾ ಇದ್ದೀವಿ. ಅಭಿಮಾನ ಇರಲಿ, ಆದರೆ ಅಂಧಾಭಿಮಾನ ಬೇಡ.
ರಾಜಕೀಯ ಇರಲಿ, ಆದರೆ ರಾಜಕೀಯದಲ್ಲಿ ಜಾತಿ ಮತಗಳನ್ನ ತರೋದು ಬೇಡ. ಈ ಥರ ಡೆವಲಪ್ ಬಗ್ಗೆ ಯೋಚನೆ ಮಾಡೋಣ, ಎಜುಕೇಷನ್ ಬಗ್ಗೆ ಯೋಚನೆ ಮಾಡೋಣ. ಇದೆಲ್ಲ ನೋಡ್ತಾ ಇದ್ರೆ ಹೊಟ್ಟೆ ಉರಿಯುತ್ತೆ ಕಣ್ರಿ. ಯಾಕೆ ಹೇಳಿ, ಇಂಥ ವ್ಯವಸ್ಥೆ ನಮ್ಮಲ್ಲಿ ಯಾಕಿಲ್ಲ? ನಮ್ಮಲ್ಲೂ ಮಾಡ್ಬೋದು, ಅಷ್ಟು ದುಡ್ಡಿದೆ, ಆದರೂ ಕೂಡ ಬೆಳವಣಿಗೆ ಆಗ್ತಾ ಇಲ್ಲ ಅಂತಂದರೆ ಓಟ್ ಹಾಕ್ಬೇಕಾದ್ರೆ ನಾವು ಯಾರು ಕೆಲಸ ಮಾಡ್ತಾನೆ, ಯಾರು ದೇಶ ಉದ್ಧಾರ ಮಾಡ್ತಾನೆ ಅನ್ನೋದನ್ನ ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಇವನು ನಮ್ಮ ಜಾತಿ ಅವನ ಅನ್ನೋದನ್ನ ನೋಡ್ ಮಾಡ್ತಾ ಇದ್ದೀವಿ. ಪ್ರಜ್ಞಾವಂತರಾಗಿ ಇನ್ನು ಮೇಲಾದರೂ ಅದನ್ನೆಲ್ಲ ತಿದ್ಕೊಂತು ಅಂತಂದರೆ ನಮ್ಮ ದೇಶನೂ ಇದಕ್ಕಿಂತನೂ ಡಬಲ್ ತ್ರಿಬಲ್ ಬೆಳಿಬೋದು. ಆದರೆ ಕೊನೆಗೆ ಇದನ್ನು ಯಾರು ಹೇಳ್ತಾನೋ ಅವನಿಗೆ ದೇಶದ್ರೋಹಿ ಪಟ್ಟ ಅಂತೂ ಕಟ್ಟಬೇಡಿ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಚೀನಾ ನಮಗಿಂತ ಐವತ್ತರಿಂದ ಎಪ್ಪತ್ತು ವರ್ಷ ಮುಂದೆ ಅಂತ ಹೋಗಿರೋದಂತೂ ಸತ್ಯ. ನೀವು ಏನಾದರೂ ಕಮೆಂಟ್ ಮಾಡ್ಕೊಳ್ಳಿ, ನನಗೆ ಯೋಚನೆ ಇಲ್ಲ. ನನ್ನ ಉದ್ದೇಶ ಇಷ್ಟೇ, ನಮ್ಮ ದೇಶದಲ್ಲೂ ಕೂಡ ಈ ರೀತಿ ಬೆಳವಣಿಗೆ ಆಗಬೇಕು ಅನ್ನೋದೊಂದೇ ನನ್ನ ಒಂದು ಕಾತರತೆ. ನೋಡಿ, ನಾನು ಹೇಳ್ದಂಥ ಖಲ್ಸಾ ದಿವಾನ್ ಸಿಖ್ ಟೆಂಪಲ್ ಇಲ್ಲಿ ಕಾಣಿಸ್ತಾ ಇದೆ. ನೀವು ಅಲ್ಲಿ ನೋಡ್ಬೋದು, ಅಲ್ಲಿ ಬರ್ದಿದ್ದಾರಾ. ಸೊ ಇವಾಗ ಸಿಗ್ನಲ್ ಕೂಡ ಬಿಟ್ಟಿದ್ದಾರೆ, ಬನ್ನಿ ಹೋಗ್ಬಿಡೋಣ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಬಟ್ ಈ ಗುರುದ್ವಾರಕ್ಕೆ ಎಂಟ್ರಿ ಯಾವ ಕಡೆ ಅಂತ ಗೊತ್ತಿಲ್ಲ, ಮೇ ಬಿ ಈ ಕಡೆ ಇರಬಹುದೇನೋ. ಎಸ್, ನಾವಿವಾಗ ಸಿಖ್ ಟೆಂಪಲ್ ಒಳಗಡೆ ಹೋಗೋಣ. ಪುಷ್ ಅಂತ ಕೊಟ್ಟಿದ್ದಾರೆ. ಕಮಿನ್ ಯಾ. ನಮಸ್ತೆ. ನಮಸ್ತೆ ಜಿ.
ਇਹ ਸਾਡਾ ਜੋੜਾ ਘਰ ਹੈ।
ಸರ್ ಜಿ, ಆಪ್ಕಾ ಫುಲ್ ನಾಮ್? ನಾಮ್ ಜಸ್ವಿಂದರ್ ಸಿಂಗ್ ಅವರು ಇವಾಗ ನಮಗೆ ಇದನ್ನು ಫುಲ್ಲು ಒಂದು ರೌಂಡ್ ತೋರಿಸ್ಕೊಡ್ತಾರೆ.
ਮੇਰਾ ਡਾਕਟਰ ਜਸਵਿੰਦਰ ਸਿੰਘ ਜੀ। ਇਹ ਹਮਾਰਾ ਸਾਰੇ ਜਿੰਨੇ ਵੀਰ ਆਉਂਦੇ ਨੇ, ਸਾਰੇ ਜੋੜਾ ਉਤਾਰਦੇ ਨੇ ਇੱਥੇ, ਔਰ ਇਹ ਬੀਬੀਆਂ ਦੇ ਲਈ ਜੋੜਾ ਘਰ ਆ।
ಓಕೆ. ಓ, ಇದು ಮಹಿಳೆಯರಿಗೆ.
ਓਕੇ, ਸ਼ਾਨਦਾਰ ਜੋ ਹੈ ਨਾ ਬਣਿਆ ਹੋਇਆ ਵਾ, ਤੁਸੀਂ ਦੇਖ ਸਕਦੇ ਹੋ।
ಹ್ಞೂ ಹಾಂ ಓಕೆ.
ਫਿਰ ਮੈਂ ਆਪਕੋ
ಸೊ ನೋಡಿ ಇಲ್ಲಿ ಎಷ್ಟು ಸಿಸ್ಟಮೆಟಿಕ್ಕಾಗಿ ಚೆನ್ನಾಗಿದೆ ಅಂತಂದರೆ ನೋಡಿ.
ਜੀ ਮੈਂ ਕਾਨਫਰੰਸ ਰੂਮ,
ಹಾಂ, ಏ ಕಾನ್ಫರೆನ್ಸ್ ರೂಮ್. ಓಕೆ
ਇਹ ਜਨਰਲ ਆਫਿਸ ਹੈ।
ಓಕೆ.
ਓਕੇ,
ನೋಡಿ ಇದು ಆಫೀಸ್.
ਤੁਸੀਂ ਦੇਖ ਸਕਦੇ ਹੋ ਇਹ ਦਫ਼ਤਰ ਹੈ ਸਾਰਾ ਜੀ।
ವಾವ್, ಬ್ಯೂಟಿಫುಲ್.
ਖਾਲਸਾ ਦੀਵਾਨ ਬੋਰਡ ਦਾ ਕਮਰਾ, ਸਰਵਰ ਰੂਮ ਦਿਓ।
Yes,
ਜੇ ਇਹ ਲਾਇਬ੍ਰੇਰੀ ਹੈ ਸਾਰੀ, ਇਹਦੇ ਵਿੱਚ ਬਹੁਤ ਸਾਰੀਆਂ ਸਾਡੀਆਂ ਪੰਜਾਬੀ ਦੀਆਂ ਬੁੱਕਸ ਨੇ ਔਰ ਸਾਡੇ ਸਕੋਲਰਸ ਦੀਆਂ, ਸ਼ਹੀਦ ਸਿੰਘਾਂ ਦੀਆਂ ਫੋਟੋਆਂ ਨੇ।
okay. ಹ್ಞೂ
ਇਹ ਬਹੁਤ ਸਾਰੇ ਬੱਚੇ ਇੱਥੇ ਆ ਕੇ ਪੜ੍ਹਦੇ ਨੇ, ਆਪ ਸਾਰਾ ਦੇਖ ਸਕਦੇ ਹੋ।
ಓಕೆ. ಸೊ ಇಲ್ಲಿ ನೋಡಿ, ಇಲ್ಲಿ ಮಕ್ಕಳು ಇಲ್ಲಿ ಬಂದು ಓದ್ಬೋದಂತೆ.
ਠੀਕ ਹੈ
ಆ್ಯಂಡ್ ಜೊತೆಗೆ ಇಲ್ಲಿ ಇರೋ ಸಿಖ್ ಗುರುಗಳು ಮತ್ತು ಪೊಲೀಸ್ ಆಫೀಸರು ಎಲ್ಲರೂ ಕೂಡ ಇಲ್ಲಿ ನಮಗೆ ಕಾಣಕ್ಕೆ ಸಿಗ್ತಾರೆ. ನಾನು ಮೊದಲೇ ಹೇಳಿದ್ದೆ ನಿಮಗೆ, ಒನ್ ಟೈಮಲ್ಲಿ ಬ್ರಿಟಿಷ್ ಟೈಮಲ್ಲಿ ಆವಾಗ ಪೊಲೀಸರು ಸೈನ್ಯಕ್ಕೆ ಅಂತ ಹೇಳಿ ನಮ್ಮ ಇಂಡಿಯಾದಿಂದ ಸಿಖ್ಖರನ್ನ ಕರ್ಕೊಂಬಂದಾಗ ಅವರು ಇಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ. ನೋಡಿ ಇಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ಸ ಸಬೇಕ್ ಸಿಂಗ್ ಅಂತ. ಸೊ ಈ ಥರ ಪ್ರತಿಯೊಬ್ಬರದ್ದು ಫೋಟೋಗಳನ್ನ ಈ ಲೈಬ್ರರಿನಲ್ಲಿ ಹಾಕಿದ್ದಾರೆ.
ਜੀ
ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಅವ್ರು ಆ ಟೈಮಲ್ಲಿ ಬಂದಾಗ ಹೆಂಗಿತ್ತು ಅನ್ನೋದು ಒಂದು ಚಿತ್ರಣ ಇದೆ. ಸೊ ಫೈನಲಿ ಇವ್ರು ಇದ್ದದ್ದು ಏನಕ್ಕೆ ಅಂತಂದರೆ ಯುದ್ಧ ಮಾಡೋಕ್ಕೋಸ್ಕರನೇ ಇವ್ರ ಜೊತೆಗಿದ್ದಿದ್ದು.
ਜੀ ਇਹ ਸਾਰੇ ਬੱਚੇ ਨੇ ਇੱਥੇ ਪੜ੍ਹਨ ਲਈ ਆਉਂਦੇ ਨੇ ਸਾਡੇ ਕੋਲ ਸਾਰੇ।
ಹ್ಞೂ ಹಲೋ ಬಾಯ್ಸ್, ಧನ್ಯವಾದ.
ਵਾਹਿਗੁਰੂ ਜੀ ਕਾ ਖਾਲਸਾ, ਵਾਹਿਗੁਰੂ ਜੀ ਕੀ ਫਤਿਹ।
Wow wow, beautiful. ನೋಡಿ ಈಗ ಇವರೆಲ್ಲ ಇಲ್ಲಿ ಕೂತ್ಕೊಂಡು ಓದಕ್ಕೆ ಬಂದಿದ್ದಾರೆ. ನಾಮ್ ಕ್ಯಾ ಹೈ ಆಪ್ಕಾ? ಹಾಂ, ಮೀತ್ ಅಬ್ದಾದ್.
ਹਾਂਜੀ ਵੀਰ ਜੀ,
आप HONKONG से? ठीक है, धन्यवाद।
ਓਕੇ ਓਕੇ ਜੀ।
ओके।
ਸਾਹਿਬ श्री निशान साहिब
ओ ये इसमें ये
जी, ये निशान साहब है।
ओके।
आ, इसका मतलब है कि हम हमेशा चढ़ती कला में रहते हैं।
हम्म हम्म हम्म
बहुत सारे लोग हैं जिनके पास रहने के लिए, खाने के लिए कुछ नहीं होता, वो निशान साहब देखते हैं, वो जहाँ पे आते हैं, उनको पता है कि जहाँ पे हम आएंगे तो हमें खाने के लिए, रहने के लिए सब मिल जाएगा जी।
हम्म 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 मिलेगा। ಓಕೆ. ಸೊ ನೋಡಿ, ಅಂದರೆ ಯಾರು ನಿರಾಶ್ರಿತರಿತ್ತು ಅಂತಂದರೆ ಅವರು ಬಂದು ಇಲ್ಲಿ ದೇವಸ್ಥಾನನ ಕೈ ಮುಕ್ಕೊಂಡು ಅದಾದಮೇಲೆ ಬಂದು ಇದನ್ನು ನೋಡ್ಕೊಂಡು ಊಟಕ್ಕೆ ಹೋಗ್ತಾರೆ. ಸೊ ಅವ್ರಿಗೆಲ್ರಿಗೂ ಕೂಡ ಗೊತ್ತು, ಇನ್ ಕೇಸ್ ಕೊನೆಗೆ ಯಾರೂ ಇಲ್ಲ ಅಂತಂದರೆ ಇಲ್ಲಿ ಈ ಒಂದು ದೇವಸ್ಥಾನ ಇರುತ್ತೆ, ನಾವು ಇಲ್ಲಿ ಬರ್ಬೋದು ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದ ಸರ್, ಧನ್ಯವಾದ.
Thank you, thank you sir, thank you, thank you so much for your precious time.
Thank you so much. Yes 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 thank you.
Thank you. आप आए हो, बहुत बहुत धन्यवाद आपका।
Yes.
नेक्स्ट टाइम भी आओ।
And ನಾನೇನು ಮಾಡ್ತೀನಿ, ಇಲ್ಲಿಗೆ ನೀವೇನಾದರೂ HONKONGಗೆ ಬಂದರೆ ಇಲ್ಲಿಗೆ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇವ್ರದ್ದು ನಂಬರನ್ನು ನಾನು ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು. ನೀವು ಡೈರೆಕ್ಟಾಗಿ ಬಂದ್ರೂ ಕೂಡ ನಿಮ್ಮನ್ನು ಕಂಪ್ಲೀಟ್ಲಿ ಸ್ವಾಗತ ಮಾಡ್ಕೊತಾರೆ. ಅಷ್ಟು ಚೆನ್ನಾಗಿ ಇವರು ಅತಿಥಿ ಸತ್ಕಾರನ ನಿಮಗೆ ಖಂಡಿತ ಮಾಡೇ ಮಾಡ್ತಾರೆ. ನಾವು ಫಸ್ಟ್ ಇಲ್ಲಿ ಬಂದು ಶೂ ಎಲ್ಲ ತೆಗೆದು ಅದಾದಮೇಲೆ ಕೈ ಕಾಲನ್ನ ತೊಳ್ಕೊಂಡು ಹೋಗಬೇಕು. ಇಲ್ಲಿ ನೋಡಿ ಎಷ್ಟು ಜನ ಬಂದಿದ್ದಾರೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಎಸ್ ನೋಡಿ, ಇಲ್ಲಿ ಕರೆಕ್ಟಾಗಿ ಕಾಲು ತೊಳ್ಕೊಳ್ಳೋಕ್ಕೆ ಕರೆಕ್ಟಾಗಿ ಇಟ್ಟಿದ್ದಾರೆ ನೋಡಿ. ಅದೇ ಥರ ಇಲ್ಲಿ ಕೈ ತೊಳೆಯೋಕ್ಕೂ ಇಟ್ಟಿದೆ. ಇದು ನಮ್ಮ ಭಾರತ ಸಂಸ್ಕೃತಿ.
बस बस।
ಭಯ್ಯ ನಮ್ಗೆ ಹಾಕೊಡ್ತಾ ಇದ್ದಾರೆ. Thank you bhaiya. App ಕಹಾಂ ಸೆ?
Okay, no problem. Punjab से भाई।
ಪಂಜಾಬ್ ಸೆ ಇದ್ದಾರಾ?
पंजाब से इधर।
ಠೀಕ್ high.
आप कहाँ से हो?
ಮೇ ಬೆಂಗಳೂರು ಸೆ.
कहाँ से?
ಬೆಂಗಳೂರು ಸೆ. ಹಾಂ, रुमाल, हाँ ये ज़रूर है, पहना ज़रूर है।
ये ज़रूरी है पहनना, ये बहुत ज़रूरी है पहनना।
ठीक है, धन्यवाद। ಎಸ್ ಓಕೆ. ಸೊ ನೋಡಿ, ಲಿಫ್ಟಿಗೆ ಬಂದೆ. ಸೆಕೆಂಡ್ ಫ್ಲೋರಲ್ಲಿ ಪ್ರೇಯರ್ ಹಾಲ್ ಇದೆ, ಫಸ್ಟ್ ಫ್ಲೋರಲ್ಲಿ ಲಂಗರ್ ಹಾಲ್ ಇದೆ. ಲಂಗರ್ ಹಾಲ್ ಅಂತಂದರೆ ಪ್ರಸಾದ ಕೊಡೋಂಥ ಜಾಗ. ಆ್ಯಂಡ್ ಗ್ರೌಂಡ್ ಫ್ಲೋರಲ್ಲಿ ನಿಮಗೆ ಲೈಬ್ರರಿ, ವಾಶ್ರೂಮು ಇವೆಲ್ಲ ಕೂಡ ಸಿಗುತ್ತೆ. ಸೊ ಈಗ ಫಸ್ಟು ಪ್ರೇಯರ್ ಮುಗಿಸ್ಕೊಂಡು ಬರೋಣ ಬನ್ನಿ.
ਰੋਗ ਸੋਗ ਦੁਖ ਵੰਜੈ ਜਿਸ ਨਾਉ ਮਨ ਵਸੈ, ਉਸੇ ਪ੍ਰਾਪਤੈ ਲਾਲ। ਜੋ ਪੁਰਸ਼ ਸ਼ਬਦੀ ਰਸੈ, ਖੰਡ ਬ੍ਰਹਮੰਡ ਬੇਅੰਤ ਉਧਾਰਨ ਹਾਰਿਆ, ਤੇਰੀ ਸੋਭਾ ਤੁਧ ਸੱਚੇ ਮੇਰੇ ਪਿਆਰਿਆ। ਸ਼ਲੋਕ ਮਹਲਾ ਹੀ ਥੀ ਸੀ ਥੀ ਬਹੁਤ ਦਿਸਾਵਰ ਬਹੁਤ ਦਿਸਾਵਰ ਬੰਦਾ। ਮੁਖ ਸੁਹਾਵਾ ਜਾਂ ਤੋ ਜਸ ਗਾਵੇ ਜੀਉ ਪਾਇਆ। ਤੋ ਸਰਣੀ ਪੌੜੀ ਮਿਲ ਨਾਰੀ ਸਤਸੰਗ ਮੰਗਲ ਗਾਵੀਆ। ਕਰ ਕਹੋ ਅਬ ਨਾਲ ਬਹੁੜ ਨ ਧਾਵੀਆ। ਬਿਨਠੀ ਦੁਰਮਤ ਦੁਰਤ ਸੋਈ ਸੁਖ ਉਡਾਵੀਆ। ਸੀਲਵੰਤ ਪ੍ਰਧਾਨ।
ಆ್ಯಕ್ಚುಲಿ ಈ ಜಾಗ ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳ್ಳೆ ಸೈಲೆಂಟಾಗಿ ಇದ್ದು ಹೋಗೋಕ್ಕೆ ಮಾತ್ರ ಅದ್ಭುತವಾದ ಜಾಗ.
ಹಾಂ, ಎಸ್ ನೋಡಿ, ರೈಸು ಮತ್ತು ರೋಟಿ, ಸಬ್ಜಿ ಎಲ್ಲನೂ ಕೂಡ ಇದೆ. ಧನ್ಯವಾದ ಹೇಳೋಣ ಇವ್ರಿಗೆ, ಇಂಥ ಅದ್ಭುತವಾದ ಭಾರತದ. ಹಾಂ, ನಾನಿವಾಗ ಕರೆಕ್ಟಾಗಿ ಎಲ್ಲಿದ್ದೀನಿ ಅಂತಂದರೆ HONKONG ಸಿಖ್ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ಈ ಸಿಖ್ ದೇವಸ್ಥಾನಕ್ಕೆ ಬಂತು ಅಂತಂದರೆ ಅದ್ಭುತವಾದ ಪ್ರಸಾದ ಸಿಗುತ್ತೆ. ಹಾಂ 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 ರೋಟಿ, ರೈಸು ಮತ್ತು ಸಬ್ಜಿ, ಕಾಳು ಮತ್ತು ಎಲ್ಲನೂ ಇದೆ. ಪ್ರಸಾದ ಸೇವನೆ ಮಾಡ್ತಾ ಇದ್ದಾರೆ. ಎಲ್ಲನೂ ಅವರೇ ತಗೊಂಬಂದು ತಗೊಂಬಂದು ಬಡಿಸಿದ್ರು. ತಾತ ಬಡಿಸ್ತಾ ಇದ್ದಾರಲ್ಲ ಆ ಥರ. ಈ ಸಿಖ್ ದೇವಸ್ಥಾನ ಟೆಂಪಲ್ ಇರೋದು ಬಂದ್ಬಿಟ್ಟು two eighty four Queens Road East ಅಂತ. ಈಗ ನಿಮ್ಗೊಂದು ಡೌಟ್ ಬಂದಿರುತ್ತೆ, HONKONG ಏನಕ್ಕೆ ಸಿಖ್ರು ಬಂದರು ಅಂತ. ಏಯ್ಟೀಸ್ ಟೈಮಲ್ಲಿ ಅಂದರೆ ಸಾವಿರದ ಎಂಟುನೂರ ನಲವತ್ತರ ಟೈಮಲ್ಲಿ ಬ್ರಿಟಿಷ್ ಎಂಪೈರು ಇಂಡಿಯಾದಲ್ಲಿತ್ತು. ಅವರು ಆವಾಗ ಇದನ್ನ ಕಂಟ್ರೋಲ್ ಮಾಡೋಕ್ಕೆ ಅಂತ ಹೇಳಿ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ನ ಮಾಡಿರ್ತಾರೆ. ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಡೆ ಸಿಖ್ ರೆಜಿಮೆಂಟ್ನ ಕೂಡ ಒಂದನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿದಾಗ ಅವರು ಇಂಡಿಯಾದಿಂದ ಸಿಖ್ ಜನಗಳನ್ನ ಸಾವಿರದ ಎಂಟುನೂರ ನಲವತ್ತರಲ್ಲಿ ಇಲ್ಲಿಗೆ ಕರ್ಕೊಂಡ್ಬರ್ತಾರೆ. ಬಂದ ಮೇಲೆ ಅವರ ಒಂದು ಧಾರ್ಮಿಕ ಭಾವನೆಗಳಿಗೆ ಅನುಗುಣವಾಗಿ ಅವರು ಕೂಡ ಅವರೊಂದು ದೇವರನ್ನ ಪ್ರಾರ್ಥನೆ ಮಾಡೋಂಥ ಹಕ್ಕಿರುತ್ತಲ್ಲ, ಅದಕ್ಕೋಸ್ಕರನೇ ಆ ಟೈಮಲ್ಲಿ ಕಟ್ಟಿದಂಥ ದೇವಸ್ಥಾನನೇ ಈ ಒಂದು ಸಿಖ್ ಟೆಂಪಲ್ ಆಗಿರುತ್ತೆ. ಇದನ್ನ ಎರಡು ಸಲ ಬಾಂಬ್ ಹಾಕಿ ಇದು ಏನೇನೋ ಮಾಡಿದ್ರು ಕೂಡ ಮತ್ತೆ ಇಲ್ಲ, ನಮ್ಗಿದು ಬೇಕೇ ಬೇಕು ಅಂತ ಹೇಳಿ ಇವತ್ತು ಕ್ವೀನ್ಸ್ ರೋಡ್ ಒಳಗಡೆ ಅದ್ಭುತವಾದ ಒಂದು ದೊಡ್ಡದಾದ ಸಿಖ್ ದೇವಸ್ಥಾನನ ಕಟ್ಟಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ಖುಷಿಯಾದಂಥ ವಿಚಾರ. ಆ್ಯಸ್ ಎ ಇಂಡಿಯನ್ ಆಗಿ ಇಲ್ಲಿಗೆ ಬಂದಾಗ ಓಕೆ, ನನ್ನ ಒಂದು ಪ್ರಾಂತ್ಯದ ಒಂದು ದೇವರನ್ನ ನಾನಿಲ್ಲಿ ಕೈ ಮುಕ್ಕೊಂಡು ಹೋಗ್ತಾ ಇದ್ದೀನಲ್ಲ ಅನ್ನೋ ಒಂದು ಖುಷಿ ಅಂತೂ ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ನೀವೇನಾದರೂ HONKONG ಬಂತು ಅಂತಂದರೆ ಡೆಫಿನೆಟ್ಲಿ ಒಂದು ಸಲ ಬಂದು ಇಲ್ಲಿಗೆ ವಿಸಿಟ್ ಮಾಡಿ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ.